Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಮತ್ತೆ ಬಂದಿದ್ದೀನಿ. ಇವತ್ತು ಗುರುವಾರ, ಗುರುಪೂರ್ಣಿಮೆ. ಸೊ ಎಲ್ಲರಿಗೂ ಗುರುಪೂರ್ಣಿಮಾ ಹಬ್ಬದ ಶುಭಾಶಯಗಳು. ಹಾಗೂ ರಾಯರು ಗುರುಗಳು ನಿಮಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ, ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಬೆಳಗ್ಗೆ ನಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲಸ ಎಲ್ಲ ಮುಗಿಸಿದ್ದೀನಿ, ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಅಡುಗೆ ಟಿಫನ್ಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ರಾಯರಿಗೆ ಪೂಜೆ ಮಾಡಬೇಕು. ಆ್ಯಂಡ್ ನೆಕ್ಸ್ಟು ರಾಮನಗರ ಹೋಗ್ತೀವಿ, ಟೆಂಪಲ್ಗೆ ಹೋಗಬೇಕು ರಾಯರಿಗೆ. ಸೊ ಫಸ್ಟು ಮನೇಲಿ ಪೂಜೆ ಮಾಡಿ, ಅಂಗಡೀಲಿ ಶಾಪಲ್ಲೂ ನಾವು ರಾಯರು ಫೋಟೋ ಇಟ್ಟಿದ್ದೀವಿ. ಸೊ ಅಲ್ಲಿಗೂ ಪೂಜೆ ಮಾಡಿಕೊಂಡು ಆಮೇಲೆ ರಾಯರು ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ರಾಮನಗರದಲ್ಲೇ ದೇವಸ್ಥಾನ ಇದೆ, ಸೊ ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ನಿನ್ನೆ ಪಾಪಕ್ಕೆ ಬಟ್ಟೆ ಬೇರೆ ತೊಗೊಳಕ್ಕಾಗಲಿವಲ್ಲ, ಸೊ ಇವತ್ತು ಟ್ರೈ ಮಾಡೋಣ ಶಾಪ್ ಓಪನ್ ಇದ್ದರೆ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಕೆಲಸನೂ ಮುಗಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಒಂದು ವ್ಲಾಗ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಾಸ್ತಿ ಏನು ಗ್ರ್ಯಾಂಡ್ ಅಂತಲೂ ಏನಿಲ್ಲ, ಸಿಂಪಲ್ ಅಂತೇನಿಲ್ಲ. ನಮ್ಮ ಮನಸ್ಸಲ್ಲಿ ರಾಯರ ಮೇಲೆ ಎಷ್ಟು ಪ್ರೀತಿ ಇದೆ ಅದನ್ನು ತೋರ್ಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ತುಂಬ ಎಲ್ಲರೂ ಮಾಡ್ತಾರಲ್ಲ ನಿಯಮವಾಗಿ, ಅಷ್ಟೊಂದು ನನಗೆ ಬರಲ್ಲ. ಸೊ ಗೊತ್ತಿಲ್ಲದೆ ಇರೋದನ್ನು ಮಾಡಬಾರ್ದು. ನನ್ನ ಪ್ರಕಾರ ಏನಂದರೆ, ರಾಯರಿಗೆ ಒಂದು ತುಳಸಿ ದಳ ಇಟ್ಟು ನಾವು ಎರಡು ಕಡ್ಡಿ ಹಚ್ಚಿದ್ರು ರಾಯರು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಅರೌಂಡ್ 1 ಇಯರಿಂದನೂ ನಾನು ರಾಯರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೈವೇದ್ಯ ಆ ಥರ ಎಲ್ಲ ನಾನು ಮಾಡೋಕ್ಕೆ ಹೋಗ್ತಾ ಇಲ್ಲ, ಏಕೆಂದರೆ ಕೆಲವೊಂದು ತಪ್ಪುಗಳನ್ನ ಗೊತ್ತಿಲ್ಲದೆ ಮಾಡಬಾರ್ದು, ಅದನ್ನು ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಳ್ದೆ ನಾವು ಮಾಡೋಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ನಾರ್ಮಲ್ ಮನೇಲಿ ಏನು ಪೂಜೆ ಮಾಡ್ತೀನೋ ಅದನ್ನು ಮಾಡ್ತಾಯಿದ್ದೀನಿ. ಸೊ ರಾಯರಿಗೆ ಸ್ಪೆಷಲಾಗಿ ತುಳಸಿ ಹೂವು ಹಾಕ್ತೀವಿ, ಪ್ರತಿ ಗುರುವಾರನೂ ಹಾಕ್ತೀನಿ. ಈ ಗುರುವಾರ ಗುರುಪೂರ್ಣಿಮೆ ಬಂದಿರೋದು ಇನ್ನೂ ವಿಶೇಷ ಆಗಿರೋದ್ರಿಂದ ಸ್ವಲ್ಪ ನೀಟಾಗೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಬೇಗ ಎಲ್ಲ ಮುಗಿಸ್ಬೇಕು, ಟೈಮ್ ಆಗಿಬಿಟ್ಟಿದೆ. ಸೊ ಈಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ದೇವ್ರ ಮನೆ ಎಲ್ಲ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಒರೆಸಿದ್ದೀನಿ. ಫೋಟೋ ಮೊನ್ನೆ ತಾನೇ ಮಂಗಳವಾರ ಒರೆಸ್ಕೊಂಡಿದ್ದು. ಸೊ ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಬಂದಿದ್ದೀನಿ. ಈಗ ಇದನ್ನೆಲ್ಲ ನೀಟಾಗಿ ಒರೆಸಿ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೋಬೇಕು. ರಾಯರನ್ನು ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅವ್ರಿಗೂ ತುಳಸಿ ಹೂವು ಕಿತ್ಕೊಬರ್ಬೇಕು. ಕಿತ್ಕೊಂಬಂದು ನಾನೇ ಕೈಯಾರೆ ಕಟ್ಟಿ ನಾನು ದೇವ್ರಿಗೆ ಅರ್ಪಿಸ್ಬೇಕು. ಸೊ ಸ್ಟಾರ್ಟ್ ಮಾಡಬೇಕು ಇವಾಗ. ಅಷ್ಟೇ ಕ್ಲೀನಿಂಗು. ಮೊನ್ನೆ ಎಲ್ಲ ಫೋಟೋ ಎಲ್ಲ ಒರೆಸಿ ನೀಟಾಗಿ ಮಾಡ್ಕೊಂಡಿದ್ದೆ.
ಹಾಗೆ ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ಮನೆ ಹತ್ರನೇ ಈ ಥರ ಗಿಡ ಹಾಕ್ಕೊಂಡಿದ್ದೀವಿ. ಚೆಂಡು ಹೂವಿನ ಗಿಡ ಮತ್ತು ಸಾಮಂತಿಗೆ, ಸೇವಂತಿಗೆ ಅಂತಾರೆ, ಅದೇನೋ ಬೇರೆ ಹೆಸರಿದೆ ಅದಕ್ಕೆ, ಬಟ್ ಸೇವಂತಿಗೆ ಥರನೇ ಇದೆ. ಚೆಂಡು ಹೂವು ಚಿಕ್ಕದಾಗಿದೆ. ಬಟ್ ಈ ಹೂವದಲ್ಲಿ ಏನಂದರೆ ಒಂದು 3 to 4 ಡೇಸ್ವರೆಗೂ ಹಾಗೇ ಇರುತ್ತೆ, ಬಾಡೋದೇ ಇಲ್ಲ ಹೂವು. ಫೋಟೋ ಮೇಲೆ ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ ಹೂವು. ನಾನು ಶಾಪಿಗೆ ತೊಗೊಂಡು ಹೋಗ್ತೀನಲ್ಲ, ಒಂದು 3 ಡೇಸ್ಗೆ ಒಂದ್ಸರಿ ಚೇಂಜ್ ಮಾಡೋದು ಅಷ್ಟೇ. ನಾನು ಇಲ್ಲಿಂದನೇ ಹೂವು ಕಿತ್ಕೊಂಡು ಹೋಗ್ತೀನಿ. ಈಗ ಬಿಟ್ಟಿದ್ದೆ ಹೂವು ಎಲ್ಲ.
ಸೊ ನಮಗೆ ಊರಲ್ಲಿರೋದ್ರಿಂದ ಹೂವಕ್ಕೇನು ಪ್ರಾಬ್ಲಮೇ ಇಲ್ಲ. ಸೊ ಇಷ್ಟು ಹೂವು ಸಿಕ್ಕಿದೆ, ಪತ್ರೆ ಕಿತ್ಕೊಂಡಿದ್ದೀನಿ, ಇಲ್ಲಿ ತುಳಸಿ ಇಟ್ಕೊಂಡಿದ್ದೀನಿ, ತುಳಸಿ ಕಟ್ಕೋಬೇಕು. ಇಲ್ಲಿಗೆ ಸ್ವಲ್ಪ ಕಟ್ಕೊಳ್ತೀನಿ, ಹಾಗೆ ಅಂಗಡಿಗೆ ಸ್ವಲ್ಪ ಕಟ್ಕೊಳ್ತೀನಿ. ಸಾಕು, ಮನೆ ಹತ್ರ ಊರುಗಳಲ್ಲಿ ಒಂದು ಗಿಡ ಹಾಕ್ಕೊಂಡ್ಬಿಟ್ರೆ ಇಷ್ಟೆಲ್ಲ ಹೂವುಗಳು ಸಿಗ್ತವೆ, ಕೊಂಡ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ಸೊ ಈಗೆಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಅಲಂಕಾರ ಎಲ್ಲ ಮುಗೀತು. ಈ ರೀತಿ ಪತ್ರೆ ಹೂವು ಇದರಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ರಾಯರಿಗೆ ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ಸಾಕು, ಮನಸ್ಸಿಂದ ನಾವು ಏನೇ ಮಾಡಿದ್ರೂ ರಾಯರಿಗೆ ಇಷ್ಟ ಆಗುತ್ತಂತೆ. ಸೊ ತುಳಸಿ ಹಾರ ನಾನೇ ಕಟ್ಟಿ ಹಾಕಿರೋದ್ರಿಂದ ಏನೋ ಒಂಥರ ತೃಪ್ತಿ ಸಿಗುತ್ತೆ. ಯಾರೋ ಕಟ್ಟಿದ್ದನ್ನು ತಂದು ಹಾಕೋದಕ್ಕಿಂತ ನಾವೇ ಕೈಯಾರೆ ಕಟ್ಟಿ ಮುಡ್ಸೋದಿದೆಯಲ್ಲ, ಅದೊಂಥರ ಮನ್ಸಿಗೆ ನೆಮ್ಮದಿ ಕೊಡುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಕಳಶನ ಈ ಕಡೆ ಜರುಗಿಸಿದ್ದೀನಿ, ಏಕೆಂದರೆ ಸ್ವಲ್ಪ ಹೈಲೈಟ್ ಹಾಕೊಂಡು ಇವತ್ತು ಗುರುಪೂರ್ಣಿಮಾ ಅಲ್ವಾ. ಸೊ ಹಾಗಾಗಿ ದೇವ್ರನ್ನ ಸ್ವಲ್ಪ ಹೈಲೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ದೀಪಗಳನ್ನ ಅದ್ರ ಮುಂದೆನೇ ಇಟ್ಟಿದ್ದೀನಿ. ಸಾಕು, ಇಷ್ಟು ಮಾಡಿದ್ರಲ್ವ ರಾಯರು. ನಾವು ಏನೇ ಮಾಡಿದ್ರು ಅದು ಮನಸ್ಸ ಇಚ್ಛೆ ಮಾಡಬೇಕು, ಯಾರೋ ಮಾಡ್ತಾರೆ ಅಂತ ಮಾಡೋದಲ್ಲ. ಸೊ ನಾವು ಮನಸ್ಸ ಇಚ್ಛೆ ಏನೇ ಮಾಡೋದಾದರೂ, ಯಾವುದೇ ಕಾರ್ಯ ಆದರೂ ಅಷ್ಟೇ, ಸೊ ಮನಸ್ಸ ಇಚ್ಛೆ ಮಾಡಿದ್ರೆ ದೇವ್ರಿಗೆ ಅದು ಸಲ್ಲುತ್ತೆ ಅನ್ನೋ ನಂಬಿಕೆ ನನ್ನದು. ಸೊ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ಬೇಕು. ಸೊ ಇವಾಗ ಶಾಪ್ ಹತ್ರ ಬಂದೆ. ಬಂದ ತಕ್ಷಣವೇ ತುಳಸಿ ಕಟ್ಕೊಳ್ತಾ ಇದ್ದೀನಿ. ಮನೇಲಿ ಎಷ್ಟು ಬೇಕೋ ಅಷ್ಟೇ ಕಟ್ಕೊಂಡಿದ್ದೆ ದೇವರಿಗೆ. ಸೊ ಮಿಕ್ಕಿದ್ದನ್ನು ಇಲ್ಲಿ ರಾಯರಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಇವಾಗ ಕಟ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಆಫೀಸ್ ವರ್ಕ್ ಇದೆ, ಅದನ್ನು ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಫಸ್ಟು ರಾಯರ ಮಠಕ್ಕೆ ಹೋಗಿ, ಫುಲ್ ರಶ್ ಇರುತ್ತೆ ಇವತ್ತಂತೂ. ನಾರ್ಮಲ್ ಗುರುವಾರ ಗುರುವಾರ ಹೋಗ್ತೀನಲ್ಲ, ಅವತ್ತೂ ಹಂಗೆ ರಶ್ ಇರ್ತಾರೆ. ಇನ್ನು ಇವತ್ತು ಕೇಳಬೇಕಾ, ಹುಣ್ಣಿಮೆ ಗುರುಪೂರ್ಣಿಮೆ ಎಲ್ಲ ಇದೆಲ್ಲ, ಸೊ ಅದು ರಶ್ ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದರೂ ಅಪ್ಪನ ನೋಡಲೇಬೇಕಲ್ಲ, ಸೊ ಹಾಗಾಗಿ ಹೋಗ್ತಾ ಇದ್ವಿ. ಆ್ಯಂಡ್ ಈ ಖುಷಿ ಒಂಥರ ಇದೆ ಗೊತ್ತಾ, ಈ ತುಳಸಿನ ನಾವೇ ಕೈಯಾರೆ ಕಟ್ಟಿ ದೇವ್ರಿಗೆ ಮುಡ್ಸೋದಿದೆ ಗೊತ್ತಾ, ಏನೋ ಒಂಥರ ಖುಷಿ ನನಗೆ. ನಾನು ಫಸ್ಟಿಂದನೂ ಅಷ್ಟೇ, ಮನೆಗೆ ನಾನು ವಿಗ್ರಹ ತಂದಾಗಿಂದನೂ ಇಲ್ಲಿ ಫೋಟೋ ಇಟ್ಟದಾಗಿಂದನೂ ನಾನೇ ಕೈಯಾರೆ ನಮ್ಮ ಮನೆಯಿಂದನೇ ತುಳಸಿ ಸೊಪ್ಪು ಹಾಕ್ಬಿಟ್ಟಿದ್ದೀವಿ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ ಈ ತುಳಸಿ ಸೊಪ್ಪು. ಮಾಮೂಲಿ ಅಂಗಡಿಗಳಲ್ಲಿ ಹಾರ ಬರುತ್ತಲ್ಲ, ಆ ತುಳಸಿನೇ ಇದು. ಆ್ಯಂಡ್ ಪೂಜೆಗೆ ಬೇರೆ ತುಳಸಿ ಹಾಕ್ಕೊಂಡಿದ್ದೀನಿ. ಸೊ ಈ ಹೂವನ್ನ ಕಿತ್ಕೊಬಂದು ಪ್ರತಿ ಗುರುವಾರನೂ ನಾನು ಇದೇ ಹೂವನ್ನೇ ಕಿತ್ಕೊಬಂದು ಕಟ್ಟಿ ಮುಡ್ಸೋದು. ಏನೋ ಒಂಥರ ಖುಷಿ ಸಿಗುತ್ತೆ ದೇವ್ರಿಗೆ ಹಾರ ನಾವು ಕೈಯಿಂದ ಕಟ್ಟಿ ಹಾಕೋದ್ರಿಂದ. ಸೊ ಅದಕ್ಕೆ ಈಗ ಪೂಜೆ ಮಾಡ್ಕೋಬೇಕು ಬೇಗ ಬೇಗ. ಈ ಕಡೆ ಆಫೀಸ್ ವರ್ಕು ಇದೆ, ಸೊ ಬೇಗ ಮುಗಿಸ್ಕೊಳ್ಳೋಣ.
ಟೆಂಪಲ್ಗೂ ಹೋಗೋಣ. ಸೊ ನಿಮಗೂ ದರ್ಶನ ಮಾಡಿಸ್ತೀನಿ ದೇವಸ್ಥಾನದಲ್ಲಿ.
ಅಂಗಡಿಲೆಲ್ಲ ಪೂಜೆ ಮುಗಿಸಿ ಇವಾಗ ರಾಯರ ಮಠಕ್ಕೆ ಬಂದ್ವಿ. ಇಲ್ಲಿ ನಾರ್ಮಲ್ ಥರ್ಸ್ಡೇ ಟೈಮಲ್ಲೇ, ಗುರುವಾರ ಟೈಮಲ್ಲೇ ಅಷ್ಟು ಜನ ರಶ್ ಇರ್ತಾರೆ. ಇನ್ನು ಇವತ್ತು ಕೇಳಬೇಕಾ, ತುಂಬ ಜನ ಓಡಾಡ್ತಾಯಿದ್ರು. ಸೊ ಅಂಗಡಿಲೆಲ್ಲ ಪೂಜೆ ಮಾಡಿ ಬರೋಷ್ಟ್ರಲ್ಲಿ ನಾವು ಆಲ್ರೆಡಿ 11:30ಗೇನೋ ಬಂದಿದ್ದು, ಬಟ್ ಆದರೂ ಜನ ಇನ್ನೂ ಬರ್ತಾನೇ ಇದ್ದರು. ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಯಾವಾಗ ಬಂದರೂ ಒಂಥರ ಖುಷಿ ಅನಿಸುತ್ತೆ. ಅಪ್ಪನಿಗೆ ಅಲಂಕಾರ ಮಾಡಲಿ ಮಾಡದೇ ಇರಲಿ, ರಾಯರು ಮಾತ್ರ ಲಕ್ಷಣವಾಗೇ ಕಾಣ್ತಾ ಇರ್ತಾರೆ. ನಮಗಂತೂ ಖುಷಿ ಆಯಿತು ನೋಡಿ.
ಹಲೋ. ಹಾಂ,
ದರ್ಶನ ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಒಳಗಡೆ ದೇವ್ರನ್ನ ಸ್ಮರಿಸ್ಕೊಂಡು ಈಗ ಹೊರಡ್ತಾ ಇದೀವಿ ಶಾಪ್ ಹತ್ರ. ಟೈಮಾಗಿ ಹೋಗುತ್ತಲ್ಲ, ಯಾಕೆಂದರೆ ಕ್ಲೋಸ್ ಮಾಡ್ಕೊಬಂದ್ವಿ, ಸುಮ್ಮನೆ ಡೋರ್ ಎಳ್ಕೊಂಡು ಬಂದಿದ್ವಿ. ಸೊ ಮತ್ತೆ ಶಾಪ್ ಹತ್ರ ಹೋಗಬೇಕು, ಕಸ್ಟಮರ್ಸ್ ಬರ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಂದ್ವಿ. ಆದರೂ ಖುಷಿ ಆಯಿತು, ಮನ್ಸಿಗೇನೋ ಒಂಥರ ನೆಮ್ಮದಿ ಸಿಕ್ತು. ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ಮೇಲೆ ಹೋಗಲೇಬೇಕು. ಸೊ ಅಂಗಡಿಗೆ ಬರೋದ್ರಿಂದ ಸ್ವಲ್ಪ ಗುರುವಾರ ಗುರುವಾರ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇವತ್ತಂತೂ ತುಂಬ ಖುಷಿ ಆಯಿತು. ಸೊ ಮನೆಗೆ ಬಂದೆ. ಯಾಕೋ ನನ್ನ ಮಗನಿಗೆ ಬಟ್ಟೆ ತೊಗೊಳೋದಕ್ಕೆ ಕಾಲನೇ ಕೊಡ್ ಬರ್ತಿಲ್ಲ ಅನ್ಸುತ್ತೆ. ಮಾರ್ನಿಂಗ್ ಹೋಗೋಣ ಅಂದ್ಕೊಂಡ್ವಿ, ನಿನ್ನೆ ತಾನೇ ಕೊಂಡ ಆಗಿದೆಯಲ್ವಾ, ಸೊ ಓಪನ್ ಇರುತ್ತೋ ಇಲ್ವೋ. ಆಮೇಲೆ ನಾವು ಹೋಗಿದ್ದೇ ಲೇಟ್ ಆಗಿತ್ತು ಬೆಳಗ್ಗೆ ಶಾಪಿಗೆ. ಸೊ ಮತ್ತೆ ದೇವಸ್ಥಾನ ಹತ್ರ ಬೇರೆ ಹೋಗಿದ್ವಿ, ಕ್ಲೋಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು. ಮತ್ತು ಬಟ್ಟೆ ಅಂಗಡಿ ಹತ್ರ ಹೋದ್ರೆ ಲೇಟ್ ಆಗಿಬಿಡತ್ತೆ ಅಂತ ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಹೋಗೋದಕ್ಕೆ ಆಗಲಿಲ್ಲ. ಯಾಕೋ ಅವ್ನು ಬಟ್ಟೆ ತೊಗೊಳೋದಕ್ಕೆ ಕಾಲನೇ ಕೂಡ ಬರ್ತಾ ಇಲ್ಲ ಅನಿಸುತ್ತೆ.
ಸೊ ಮಳೆ ಬರ್ತಾಯಿತ್ತು, ನಾನು ಬೇಗ ಬಂದುಬಿಟ್ಟೆ ಮನೆಗೆ. ಸೊ ಹಾಗೆ ಕಾಫಿ ಪುಡಿನೂ ಖಾಲಿ ಆಗಿತ್ತು. ಸೊ ಬರ್ತಾ ಆನ್ the way coffee ಪುಡಿನೂ ತೊಗೊಬಂದೆ. ಹಾಲು ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಕುಡಿಬೇಕು, ತಲೆನೋವು ಬಂದ್ಬಿಟ್ಟಿದೆ. ಆ್ಯಕ್ಚುಲಿ ನಾವು ಕಾಫಿ ಪುಡಿ, ಲೂಸ್ ಕಾಫಿ ಪುಡಿ ಅಂದರೆ ಅಲ್ಲೇ ರೆಡಿ ಮಾಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ತೀವಿ ನಾವು ಬೇರೆ ಕಡೆ. ಅಂದರೆ ನಾನು ಬ್ಯಾಂಗ್ಳೂರಲ್ಲಿ ನಾವು ಪ್ಯಾಕೆಟಲ್ಲೇ ವಿಸ್ತಾ ಪ್ಯಾಕೆಟ್ ಕುಡಿತೀವಿ, ಬಟ್ ಇಲ್ಲಿಗೆ ಬಂದರೆ ಈ ಕಾಫಿ ಪುಡಿ. ಸೊ ಎರಡು ಕಡೆಗೂ ಅಡ್ಜಸ್ಟ್ ಆಗಿಬಿಡ್ತೀವಿ ನಾವು. ಸೊ ಇಲ್ಲಿಗೆ ಬಂದಮೇಲೆ ಏನೋ ಬೇರೆ ಕಾಫಿ ಕುಡಿದಾಗ ಆ ಟೇಸ್ಟ್ ಬರಲ್ಲ, ಯಾಕೆಂದರೆ ಇದು ಕಾಫಿ ಪುಡಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಇಲ್ಲಿ. ಸೊ ಒಂದೇ ಕಡೆ ಶಾಪು, ರಾಮನಗರ ಅಲ್ಲೇ ತೊಗೊಳ್ಳೋ, ಸಿಟಿ ಒಳಗಡೆ ತೊಗೋತೀವಿ ನಾವು. 1/4 ಕೆಜಿ ಏನೋ 200 ಏನೋ ಬರುತ್ತೆ, ಬೀಳುತ್ತೆ ನಮಗಿದು. ಸೊ ಈ ಕಾಫಿ ಪುಡಿ ಬಿಟ್ಟು ಬೇರೆ ಕಾಫಿ ಪುಡಿ ನಮ್ಮ ಮನೇಲಿ ಕುಡಿಯಲ್ಲ. ಸೊ ಖಾಲಿ ಆಗಿಬಿಟ್ಟಿತ್ತು ನಿನ್ನೆನೆ. ಸೊ ಮಾರ್ನಿಂಗಿಂದ ತರೋಣ ದೇವಸ್ಥಾನಕ್ಕೆ ಹೋದಾಗ ಅಂತ ಅಂದ್ಕೊಂಡ್ರೆ ಮರ್ತೇ ಹೋಗ್ಬಿಟ್ಟಿತ್ತು. ಈವ್ನಿಂಗ್ ಬರಬೇಕಾದ್ರೆ ತೊಗೊಬಂದೆ ನಾನು. ಸೊ ಕಾಫಿ ಮಾಡ್ಕೊಂಡು ಕುಡಿಬೇಕು, ನೈಟ್ ಏನಾದರೂ ಅಡುಗೆ ಮಾಡಬೇಕು. ಸೊ ಇವತ್ತಿಂದು ವ್ಲಾಗ್ ಇಷ್ಟೇ. ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತೀನಿ, ಬಟ್ ಎಲ್ಲೂ ಹೋಗಲ್ಲ ಅಲ್ವಾ ನಾನು. ಡೈಲಿ ಏನು ಮಾಡ್ತೀವೋ ಅದನ್ನೇ ರೊಟೀನ್, ಸೇಮ್ ರೊಟೀನೇ ಇರುತ್ತೆ. ಸೊ ಬಟ್ ಏನೋ 3 ಡೇಸಿಂದ <laughs> ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ರೀಲ್ಸ್ ಅಂತೂ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ, ಶಾರ್ಟ್ಸ್ ವೀಡಿಯೋಸ್ ಎಲ್ಲ. So but videos, long videos upload ಮಾಡೋಕ್ಕಾಗ್ತಾ ಇರಲಿಲ್ಲ. ಏನಾದ್ರು ಫಂಕ್ಷನ್ಸ್ ಇದ್ದರೆ, ಈ ಥರ ಏನಾದ್ರು ಇದ್ದರೆ ಅಪ್ಲೋಡ್ ಮಾಡ್ತಾ ಇರ್ಬೋದು. ಸೊ ಈಗ ನೆಕ್ಸ್ಟು ನನ್ನ ಮಗನ ಬರ್ಡೇ ಬರ್ತಿದೆ, ಇನ್ನು 2 ಡೇಸ್ ಅಷ್ಟೇ ಇರೋದು, 2 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಬಟ್ ಏನಪ್ಪ ಅಂದರೆ ದಿನದ ಲೆಕ್ಕದಲ್ಲಿ ತಗೊಂಡಿದ್ದೆ, ಅವನು ಹುಟ್ಟಿದ್ದು ಗುರುವಾರ. ಸೊ ಇವತ್ತಿಗೆ 2 ಇಯರ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ. ಬಟ್ ಡೇಟ್ ಪ್ರಕಾರ ಹೋದರೆ 13th, ಅಂದರೆ 13ನೇ ತಾರೀಕು, ಜುಲೈ 13th ಬಂದರೆ ಅವನಿಗೆ 2 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಆ ಲೆಕ್ಕಾಚಾರವಾಗಿ ಮಾಡಬೇಕು. ಬಟ್ ಗುರುವಾರ ಹುಟ್ಟಿದ್ದವನು. ಸೊ ಅದೊಂದು ಪಾಸಿಟಿವ್ ನನಗೆ. ಗುರುವಾರ ರಾಯರು ನಂಬಿರೋದಕ್ಕೂ ನನ್ನ ಮಗ ಹುಟ್ಟಿರೋದಕ್ಕೂ ಏನೋ ಒಂದು ಕನೆಕ್ಷನ್ಸ್ ಇದೆ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಅವ್ನ ಬರ್ಡೇ ಪ್ರಿಪ್ರೇಷನ್ ಎಲ್ಲ ಮಾಡಬೇಕು. ಅಟ್ಲೀಸ್ಟ್ ನಾಳೆನಾದರೂ ಹೋಗಿ ಅವನು ಬಟ್ಟೆ ತೊಗೊಳ್ಳೇಬೇಕು. ಇಲ್ಲಿ ಸಿಕ್ಕಿಲ್ಲ ಅಂದರೆ ಮತ್ತೆ ಹುಡುಕ್ಬೇಕು ನಾನು ಶಾಪ್ಗಳಲ್ಲಿ. ಸೊ ನನ್ಗೆ ಕಾಸ್ಟ್ಯೂಮ್ ಯಾವ ಥರ ತೊಗೋಬೇಕು ಅಂತ ಗೊತ್ತಿಲ್ಲ, ಬಟ್ ಕಲರ್ ಕಾಂಬಿನೇಷನ್ ಮಾತ್ರ ಸೇಮ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಬಟ್ ಯಾವ ಥರ ಶರ್ಟ್ ತೊಗೊಳ್ಳೋದಾ, ಟೀ ಶರ್ಟ್ ತೊಗೊಳ್ಳೋದಾ ಗೊತ್ತಾಗ್ತಾ ಇಲ್ಲ. ಶಾಪ್ಗೆ ಹೋದ್ಮೇಲೆ ಯಾವ ಥರ ಕಲೆಕ್ಷನ್ಸ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಳೆ ಬರ್ತಾ ಇದೆ ಇಲ್ಲಿ, ಬೆಳಗ್ಗೆಯಿಂದ ಹನಿ ಹನಿ ಹಾಕ್ತಾ ಇತ್ತು. ಈಗ ಸಾಯಂಕಾಲ ಬಂದು ಸ್ವಲ್ಪ ಹಂತ್ಬಿಟ್ಟು ಹೊಟ್ಟೋಗಿದೆ ಮಳೆ. ಸೊ ಇಷ್ಟೇ ವ್ಲಾಗ್ಸು. ನಾನು ಹಳೆ ವ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಬಂಡಿ ಮಂಕಾಳಮ್ಮಂದು ಕೊಂಡ ಆಯ್ತಲ್ಲ ಅದರದ್ದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಚೆಕ್ ಮಾಡಿ, <clears throat> ಬಂದರೆ ವಾಚ್ ಮಾಡಿ, ಫುಲ್ ವೀಡಿಯೋ ವಾಚ್ ಮಾಡಿ ಆ್ಯಂಡ್ ಹೇಳ್ತಾ ಫಸ್ಟು ಕಾಫಿ ಕುಡಿಬೇಕು. ನನ್ನ ಮಗ ನೋಡಿ ಅಡುಗೆ ಮನೆಗೆ ಬಂದರೆ ಅವ್ನ ಕೈಗೆ ಸಿಗೋದೇ ಮರ. ಮರ ಅಂದರೆ ಫೇವ್ರೆಟು, ನನ್ನ ಕ್ಲಿಪ್ಪು, ಇದು ಬಿಟ್ಟರೆ ಇನ್ನೇನು ಸಿಗಲ್ಲ ಅವನಿಗೆ. ಆಟ ಆಡ್ಕೊಂಡು ಇದ್ಬಿಡ್ತಾನೆ. ಅಡುಗೆ ಮನೆಗೆ ಬಂದರೆ ಅಡುಗೆ ಮನೆಗೆ ಬರ್ತಾನೆ, ರೂಮ್ಗೆ ಹೋದರೆ ರೂಮಿಗೆ ಬರ್ತಾನೆ, ಹಾಲ್ಗೆ ಹೋದರೆ ಹಾಲಿಗೆ ಬರ್ತಾನೆ. ಒಟ್ಟಿನಲ್ಲಿ ಕೈಗೆ ಏನಾದರೂ ಇರಬೇಕು ಅವನಿಗೆ, ಆಟ ಆಡ್ಕೊಂಡಿರ್ತಾನೆ. ಸೊ ಕೋಲ್ಡ್ ಬೇರೆ ಆಗಿಬಿಟ್ಟಿದೆ ಅವನಿಗೆ, ವೆದರ್ ಬೇರೆ ಚೇಂಜ್ ಆಯ್ತಲ್ಲ. ಸೊ ಡ್ರಾಪ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ನಿನ್ನೆ ಎಲ್ಲ ಸೋರ್ತಾ ಇತ್ತು, ಇವತ್ತೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ ಮೂಗು ಪಾಪ.
ಆದರೂ ಅವ್ನಿಗೇನೇ ಆದ್ರೂ ಇನ್ಆ್ಯಕ್ಟಿವ್ ಥರ ಇರಲ್ಲ, ಆ್ಯಕ್ಟಿವ್ ಆಗೇ ಇರ್ತಾನೆ. ಬಟ್ ಏನಾದ್ರು ಸ್ವಲ್ಪ ಸಪ್ಪಗಾದ ಅಂದರೆ ನನಗೆ ಬೇಜಾರಾಗ್ಬಿಡುತ್ತೆ. ಮಕ್ಕಳು ಹುಷಾರು ತಪ್ಪಿದ್ರೆ ನೋಡೋಕ್ಕಾಗಲ್ಲ. ನಮ್ಮನ್ನು ನಾವು ಹೇಗೋ ಸಂಭಾಳಿಸ್ಕೋಬೋದು, ಮಕ್ಕಳನ್ನ ಮಾತ್ರ ಸಂಭಾಳಿಸ್ಕೊಳಕ್ಕಾಗಲ್ಲ. ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಬೇರೆ ಮಾಡ್ತಾ ಇದೆ. ಮೊಬೈಲ್ ಚಾರ್ಜ್ಗೆ ಹಾಕಬೇಕು, ಚಾರ್ಜಿಂಗ್ ಬೇರೆ ಇಲ್ಲ. ಸೊ ವೆದರ್ ಈ ಥರ ಇದೆ, ಕ್ಲೈಮೇಟ್ ನೋಡ್ತಾ ಇರ್ಬೋದು ನೀವು. ಸೊ ಮಳೆ ಬಂದು ಈ ಥರ ನಿಂತಿದೆ. ಹಾಲು ಕರ್ಕೊಂಡು ಹೋಗಿದ್ದಾರೆ ನಮ್ಮತ್ತೆ. ಹಸುಗಳು 3 ಹಸು ಇದೆ. ಸೊ 3 ಹಸುನ ಕಟ್ಟಿದ್ದಾರೆ. ಜಿಟಿ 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 ಥರ ಮಳೆ, ಆಚೆ ಹೋಗೋದಕ್ಕೂ ಆಗಲ್ಲ, ಆ ಥರ ಬರ್ತಾಯಿದೆ. ಸೊ ಕರೆಕ್ಟ್ ಟೈಮಿಗೆ ಬಂದೆ ಮನೆಗೆ ನಾನು. ಒಂದು 2 ನಿಮಿಷ ಲೇಟ್ ಆಗಿದ್ರು ನಾನು ಮಳೇಲಿ ತಗ್ಲಾಕೋತಾ ಇದ್ದೆ. ಸೊ ಕರೆಕ್ಟ್ ಟೈಮ್ಗೆ ಬಂದಿದ್ದೀನಿ.